ಸರ್, ಸುರೇಶು ಅವರು ಮಾಡ್ದಲೇ ಇರೋ ಕೆಲಸನೇ ಇಲ್ಲ ಸರ್. ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕಾಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಾರೆ. ಏನಾದ್ರೂ ಮೋದಿಯವರಿಗೆ ಸಾಟಿ ಇರಬೇಕು ಅಂತ ಅಂದರೆ ಸುರೇಶ್ ಬಿಟ್ಟರೆ ಇನ್ನು ಯಾರೂ ಇಲ್ಲ ಸರ್. 28 MLA ಅವರಿದ್ದಾರೆ, ಯಾರಾದರೂ ಒಬ್ಬರು ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡಿಲ್ಲ ಸರ್. ನಮ್ಮ ಕರ್ನಾಟಕ ಎಷ್ಟೇ ಅನ್ಯಾಯ ಆಯ್ತಾ ಇದೆ ಕೇಂದ್ರದಿಂದ ಅಂದರೆ ಹೇಳಕ್ತಿದ್ದು ಸರ್. ಒಂದು ಒಂದು ಕಿಂಕಿಚ್ಚು ಸಹ ನಮ್ಮ ಕರ್ನಾಟಕಕ್ಕೆ ಸೋಲ್ಸ್ಬಿಟ್ರಲ್ಲ MLA ಎಲೆಕ್ಷನಲ್ಲಿ ಅಂತ ಏನು ಸಹಾಯನೂ ಮಾಡ್ತಾಯಿಲ್ಲ ಸರ್. ಮೋದಿ ಅಮಿತ್ ಶಾರು ಎಲ್ಲ ಬಂದು ಹೋಗಿದ್ದಾರೆ, ಬೇಕಾದಷ್ಟು ಬಂದು ಹೋದ್ರೂ ಕೂಡ ಅವ್ರಿಗೆ ಯಾರೂ ಸಹಕರಿಸಲಿಲ್ಲ ಅಂತ ಹೇಳ್ಬಿಟ್ಟು ಜಿದ್ದಿಟ್ಕೊಂಡು ನಮ್ಮ ಕರ್ನಾಟಕಕ್ಕೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ದಾರೆ ಸರ್. ನಮಗೆ ಕೊಡಬೇಕಾದ ಪಾಲನ್ನೇ ಕೊಟ್ಟಿಲ್ಲ ಸರ್. ಕೊಡದಲೇ ಇರೋದಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಸರ್. ಏನು ರಾಜ್ಯ ಸರ್ಕಾರದವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಅಲ್ಲಿ ಕೇಳಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದು ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸುಳ್ಳು ಹೇಳ್ತಾರೆ ಅಂತ ಹೇಳಿ ಅವರೇ ಬರೀ ಸುಳ್ಳು ಹೇಳ್ತವ್ರೆ ಸರ್. ಸರ್, ಇವಾಗ ಇಲ್ಲೆಲ್ಲೂ ಕುಡಿಯೋ ನೀರಿನ ಘಟಕ ಇರಲಿಲ್ಲ ಸರ್. ಫಿಲ್ಟ್ರು ನೀರು ಪ್ರತಿಯೊಂದು ವಿಲೇಜ್ಗೂ ಕುಡಿಯೋ ನೀರು ಘಟಕ ಮಾಡಿದ್ದಾರೆ ಸರ್. ಕುಡಿಯೋ ನೀರು ಘಟಕ, ಫಿಲ್ಟ್ರು ಘಟಕ ಮಾಡಿದ್ದಾರೆ ಸರ್. ಅವರು ಅನೇಕ ಕೃಷಿ ರೈತರಿಗೆ ಭಾಳಷ್ಟು ಸಹಾಯ ಮಾಡಿದ್ದಾರೆ ಸರ್. ಅವ್ರೇನಾದರೂ ಗೆದ್ದರೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ನಮಗೆ ಬೇಕಾದಂಥ ಭಾಗಕ್ಕೆ ಅನೇಕ ನೀರಾವರಿನ ತಂದುಕೊಡ್ತಾರೆ ಸರ್ ನಮಗೆ.